ಎಲ್ಲರಿಗೂ ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ನಿನ್ನೆ ತಾನೇ ನಾನು ಒಂದು ಫೇಸ್ಬುಕ್ಕಲ್ಲಿ ನನ್ನ ಮಗನ ಹುಟ್ಟುಹಬ್ಬ ಇದೆ ಎಂದು ಒಂದು ಪೋಸ್ಟ್ ಹಾಕಿದಾಗ ಭಾಳಷ್ಟು ಗುರು ಹಿರಿಯರು, ಅಣ್ಣ ತಮ್ಮಂದಿರು ನನ್ನ ಮಗನ ಶುಭಾರೈಸಿದ್ದಕ್ಕಾಗಿ ತಮಗೆ ತುಂಬ ಹೃದಯಪೂರ್ವವಾದ ಧನ್ಯವಾದಗಳು. ಸ್ನೇಹಿತರೆ, ದೇವರು ನನಗೆ ನಾಲ್ಕು ಮಂದಿ ಮಕ್ಕಳು ಕೊಟ್ಟಿದ್ದಾನೆ. ಅದರಲ್ಲಿ ಮೂರು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಇವನು ಕೊನೆ ಮಗನ ಹುಟ್ಟುಹಬ್ಬ ಇರ್ತಕ್ಕಂಥದ್ದು. ಇವನು 7 ವರ್ಷದಿಂದ 8ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಹೀಗೆ ಇರಲಿ ಸ್ನೇಹಿತರೆ. ನಾನು ಹಲವಾರು ಸಾಮಾಜಿಕ ಸೇವೆ ಮಾಡಿದ್ದೇನೆ. ತಮ್ಮೆಲ್ಲರ ಕೃಪೆ, ತಮ್ಮೆಲ್ಲರ ಸಹಾಯ ಸಹಕಾರದಿಂದನೇ ಇವತ್ತು ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಅಂತ ಕರೆಸೋಕೆ ಕಾರಣ ತಾವೆಲ್ಲ ನನ್ನ ಗುರು ಹಿರಿಯರು, ಸ್ನೇಹಿತರು. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೆ ನಾನೊಂದು ವಿಶೇಷವಾದಂಥ ಮಾತು ಹೇಳಬೇಕಂತಲೇ ಇವತ್ತು ಈ ವಿಡಿಯೋ ಮಾಡ್ತಕ್ಕಂಥ ಕಾರಣ ಏನಂದರೆ, ಇವತ್ತು ಕೆಲವರು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುವ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಮದ್ಯಪಾನ ಮಾಡೋದು, ಹಲವಾರು ದುರುಚಟಗಳಿಗೆ ಹುಟ್ಟುಹಬ್ಬಗಳನ್ನು ಆಚರಿಸಿಕೊಂಡು ಅನಾರೋಗ್ಯ ಉಂಟು ಮಾಡಿಕೊಂಡು ಇವತ್ತು ನೋಡ್ತಾ ಇದ್ವಿ. ಭಾಳಷ್ಟು ಜನರು, ಎಷ್ಟೋ ಜನ ನಮ್ಮ ಜೊತೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರುವ ಸ್ನೇಹಿತರುಗಳು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಆದರೆ ಹುಟ್ಟುಹಬ್ಬ ಅಂದರೆ ನಾವು ಮತ್ತೊಂದು ಸಾರಿ ಜನ್ಮಿಸಿದ್ದಾಗೆ. ಹಾಗಾಗಿ ಹುಟ್ಟುಹಬ್ಬದಿಂದ ನಾವು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳೋ ಜೊತೆ ಜೊತೆಗೆ ಸ್ನೇಹಿತರೆ, ನಮ್ಮ ವ್ಯಕ್ತಿತ್ವ, ನಮ್ಮ ಗುಣಗಳು, ನಮ್ಮ ನಡೆ ನುಡಿ, ಭಯ ಭಕ್ತಿಯಿಂದ ಬದುಕಬೇಕನ್ನೋದು ನಾನು Hanumantha kote ಈ ಸಾಮಾಜಿಕ ಜಾಲತಾಣದಲ್ಲಿ ಜಾಗೃತಿ ಮಾಡ್ತಕ್ಕಂಥವನು. ನೋಡಿ ಸ್ನೇಹಿತರೆ, ಒಂದು ಉದಾಹರಣೆ ಹೇಳ್ತೀನಿ. ನಾವು ಮನೆ ಮುಂದೆ ಒಂದು ಗಿಡ ಹಾಕಿರ್ತೀವಿ. ನಾವು ದಿನ ಎಣ್ಣೆ, ಗೊಬ್ಬರ, ನೀರು ಹೊಡೆದ ನಂತರ ಅದು ತನ್ನ ಬೆಳವಣಿಗೆಯನ್ನು ತೋರಿಸ್ತದೆ. ದಿನ ದಿನಕ್ಕೂ ದಿನ ದಿನಕ್ಕೂ ನಮ್ಮ ಕಣ್ಮುಂದೆನೇ ನೋಡ್ತಾನೆ ಎತ್ತರವಾಗಿ ಬೆಳೆದು ನಮಗೆ ನೆರಳಾಗಿ ಅದು ನಮಗೆ ಆಸರೆ ಆಗ್ತದೆ. ಆದರೆ ನಮ್ಮ ವ್ಯಕ್ತಿತ್ವ ಗೊತ್ತಾಗೋದಿಲ್ಲ. ನಮ್ಮ ವ್ಯಕ್ತಿತ್ವ ಹೇಗೆ ಅಂದರೆ, ದಿನ ದಿನಕ್ಕೂ ದಿನ ದಿನಕ್ಕೂ ನಾವು ನೂರಾರು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಂಡ್ರೂ ಸಹ ನಮ್ಮಲ್ಲಿರ್ತಕ್ಕಂಥ ಅಹಂಕಾರ, ನಮ್ಮಲ್ಲಿರ್ತಕ್ಕಂಥ ಗರ್ವ, ನಮ್ಮಲ್ಲಿರ್ತಕ್ಕಂಥ ಒಂದು ಮಂಡಿತನ, ಇವೆಲ್ಲವನ್ನು ಕಡಿಮೆ ಮಾಡಿಕೊಳ್ಳದೆ ನಾವು ಬದುಕ್ತೀವಿ ಸ್ನೇಹಿತರೆ. ಆಗಲ್ಲ ನಮ್ಮ ಬದುಕು ಅನ್ನೋದು. ನಮ್ಮ ಬದುಕು ನಮ್ಮಲ್ಲಿ ವ್ಯಕ್ತಿತ್ವವನ್ನು ಯಾವಾಗಲೂ ಕಡಿಮೆ ಮಾಡಿಕೊಂಡು ನಾವೇನು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ತೀವಲ್ಲ, ಅಂದಿನಿಂದಾದರೂ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಪುನರ್ಜನ್ಮ ರೀತಿಯಲ್ಲಿ ನಾವು ಜೀವಿಸಿ ನಾಲ್ಕು ಜನರಿಗೆ ಒಳ್ಳೆ ಮಾದರಿಯಾಗಿ ನಾವು ಸಮಾಜದಲ್ಲಿ ಒಳ್ಳೆಯ ಪ್ರೀತಿ ವಾತ್ಸಲ್ಯ ಬಾಂಧವ್ಯದಿಂದ ಬದುಕೋದು ನಾವು ಕಲಿತುಕೊಳ್ಬೇಕನ್ನೋದೇ ನನ್ನ ಒಂದು ಆಶಾ ಆಕಾಂಕ್ಷೆಗಳು ಸ್ನೇಹಿತರೆ. ಯಾರೂ ಅನ್ಯತಾ ಭಾವಿಸಬೇಡಿ. ಯಾಕಂತೇಳು ಈ ಭೂಮಿ ಮೇಲೆ ಪ್ರತಿಯೊಬ್ಬರು ಅವನಿಗೊಡ್ಯಾಣ, ಇವನಿಗೊಡ್ಯಾಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ, ನಾವು ಹಂಗಿರೋಣ, ಹಿಂಗಿರೋಣ, ಏನಿದ್ರು ಈ ಭೂಮಿ ಮೇಲೆ ನಾವು ಇರೋವರೆಗೊಂದೇ. ಏನು ಮಾಡಿದರೂ ನಮ್ಮ ಕಣ್ಣಿಗೆ ಅದು ಚೆಂದ ಕಾಣ್ಬೋದು. ಆದರೆ ಸ್ನೇಹಿತರೆ, ಜೀವ ಅನ್ನೋದು ಭಾಳ ಅಮೂಲ್ಯವಾದದ್ದು. ಪ್ರಾಣ ಅಂತಕ್ಕಂಥದ್ದು ಬೆಲೆನೇ ಗೊತ್ತಿಲ್ಲದೆ ನಾವು ಏನೇನೋ ಮಾಡಿಕೊಂಡು ಏನೇನೋ ಮಾಡಿಬಿಡ್ತೀವಿ. ಆ ರೀತಿ ಮಾಡಿಕೊಡೋದು ದಯವಿಟ್ಟು ಪ್ರೀತಿ ವಾತ್ಸಲ್ಯದಿಂದ ನಾಲ್ಕು ಜನರಿಗೆ ಒಳ್ಳೇದು ಮಾಡುತ್ತಾ, ನಾಲ್ಕು ಜನರಿಗೆ ಪ್ರೀತಿ ಹಂಚುತ್ತಾ ನಮ್ಮ ಜೀವನವನ್ನು ಸಾಗಬೇಕಾಗಿದೆ ಸ್ನೇಹಿತರೆ. ಇದು ಮನುಷ್ಯನ ಜೀವ ಅನ್ನೋದು ನೀರಿನ ಮೇಲೆ ಗುಳ್ಳಿದ್ದಾಗೆ. ಗೊತ್ತಿದ್ರೂ ಸಹ ಅಹಂಕಾರನಾಗಿ, ಗರ್ವದಿಂದ ನಾನು ಆಸ್ತಿವಂತನು, ನಾನು ಹಾಗೆ ಹೀಗೆ ಅಂತಕ್ಕಂಥದ್ದು ಬಿಟ್ಟು ನಮ್ಮ ಜೀವನದಲ್ಲಿ ಪುನರ್ಜನ್ಮ ರೀತಿಯಲ್ಲಿ ಏನಿವತ್ತು ಪಕ್ಷಪಾತವಿಲ್ಲದ ಎಲ್ಲರಿಗೂ ನೆರಳು ಕೊಡ್ತಕ್ಕಂಥ ಒಂದು ಗಿಡನ ನೋಡಿ ನಾವು ಉದಾಹರಣೆಯನ್ನು ತಗೊಂಡು ಜೀವನ ಮಾಡೋಣ. ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಪ್ರೀತಿ ವಾತ್ಸಲ್ಯದಿಂದ. ಆ್ಯಕ್ಚುಲಿ ನಾನು ನನ್ನ ಮಗನ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಳ್ಳಬೇಕಂತ ಅನಿಸಿಲ್ಲ. ಯಾಕೇಳಿ, ಮೊನ್ನೆ ತಾನೇ ನನ್ನ ತಾಯಿಯನ್ನು ನಾವು ಕಳೆದುಕೊಂಡೆ. 3-4 ತಿಂಗಳಾಯಿತು ನನ್ನ ತಾಯಿಯನ್ನು ಕಳೆದುಕೊಂಡ ಕಾರಣಕ್ಕಾಗಿ ನಾನು ಹುಟ್ಟುಹಬ್ಬನ ಆಚರಿಸೋಕ್ಕಾಗ ಈ ರೀತಿ ಮಾಡೋನಲ್ಲ ನನ್ನ ಹುಟ್ಟುಹಬ್ಬನ. ನನ್ನ ಹುಟ್ಟುಹಬ್ಬ ಹೇಗೆ ಮಾಡ್ತೀನಿ ಅಂದರೆ, ಎಲ್ಲಾದ್ರೂ ಅನಾಥಾಶ್ರಮ, ವೃದ್ಧಾಶ್ರಮ, ಹುಟ್ಟುಹಬ್ಬವನ್ನು ಸಮಾಜದಲ್ಲಿ ಕೆಲವರಿಗೆ ಮಾದರಿಯಾಗೋ ರೀತಿಯಲ್ಲಿ ನನ್ನ ಹುಟ್ಟುಹಬ್ಬಗಳನ್ನು ಆಚರಿಸುವಂಥ ವ್ಯಕ್ತಿ. ಹಾಗಾಗಿ ಸ್ನೇಹಿತರೆ, ಒಂದು ವೇಳೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಬೇಕಂದ್ರೆ ನೀವು ಹಲವಾರು ಚಟಗಳಿಗೆ ಬಾನಿಸರಾಗದೆ ನೀವು ಖರ್ಚು ವೆಚ್ಚನ ಅನಾಥಾಶ್ರಮ, ವೃದ್ಧಾಶ್ರಮ ಇಂಥವುಗಳಲ್ಲಿ ಹೋಗಿ ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿ ನಿಮ್ಮ ಜನ್ಮದಿನಗಳನ್ನು ಅಲ್ಲಿ ಆಚರಿಸಿಕೊಳ್ಳಿ ಸ್ನೇಹಿತರೆ. ಯಾಕೇಳಿ ಸ್ನೇಹಿತರೆ, ಒಂದೊಪ್ಪತ್ತಿಗೆ ಕೂಳಿಲ್ಲದೆ ಎಷ್ಟೋ ಜನರು ನರಳಾಡುತ್ತಿದ್ದಾರೆ. ಎಷ್ಟೋ ಜನ ಇವತ್ತಿನ ದಿನದಲ್ಲಿ ಭಾಳಷ್ಟು ಕಷ್ಟವನ್ನು ಅನುಭವಿಸಿರ್ತಕ್ಕಂಥದ್ದು ನಮಗೆ ಗೊತ್ತಿದ್ದರೂ ಸಹ ನಾವು ಅದನ್ನು ಕಾಣದೆ, ಕಣ್ಣಿಗೆ ಕಂಡರೂ ಸಹ ಕಾಣದ ರೀತಿಯಲ್ಲಿ ನಾವು ಜೀವನ ಮಾಡ್ತೀವಿ. ದಯವಿಟ್ಟು ಆ ರೀತಿ ಮಾಡಿಕೊಡೋದು, ಆ ರೀತಿ ಇರ್ಕೊಡ್ದು ಅನ್ನೋದೇ ನನ್ನ ಆಶಾಭಾವನ. ದಯವಿಟ್ಟು ಎಲ್ಲರೂ ಪ್ರೀತಿ, ವಾತ್ಸಲ್ಯ, ನ್ಯಾಯ, ವಿನಯತೆ, ಭಯ ಭಕ್ತಿಯಿಂದ ಬದುಕಬೇಕನ್ನೋದೇ ನನ್ನ ಆಶಾಭಾವನೆ. ಹಾಗಾಗಿ ಸ್ನೇಹಿತರೆ, ಈ ನಾಲ್ಕು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಅನ್ಯತಾ ಭಾವಿಸಬೇಡಿ. ಎಲ್ಲರೂ ಆರೋಗ್ಯವಾಗಿರಬೇಕು. ಈ ಭೂಮಿ ಮೇಲೆ ಇರ್ತಕ್ಕಂಥ ನಾವು ಸ್ವಲ್ಪ ದಿನ ಆ ಕುಲ, ಈ ಜಾತಿ, ಆ ಧರ್ಮ ಅಂತ ಹೊಡೆದಾಳುವುದೇ. ದಯವಿಟ್ಟು ಮನುಷ್ಯನಲ್ಲಿ ಮಾನವೀಯತೆ ಬರಲಿ, ಮನುಷ್ಯನಲ್ಲಿ ಇನ್ನೊಬ್ಬರನ್ನ ಪ್ರೀತಿಸೋ ಗುಣಗಳನ್ನು ಬರಲಿ ಅನ್ನೋದೇ ನನ್ನ ಆಸೆ. ನಾನು ಸಹ ಒಂದು ಕಲ್ಲಾಗಿದ್ದೆ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಏಟಾಕಿ ಒಂದೊಂದು ಏಟಾಕಿ, ಒಬ್ಬರು ಮೂಗು ಮಾಡಿದರು, ಒಬ್ಬರು ಕಿವಿ ಮಾಡಿದರು, ಒಬ್ಬರು ಕಣ್ಣು ಮಾಡಿದರು. ನನ್ನ ದೇಹದಲ್ಲಿರುವ ಪ್ರತಿ ಅಂಗಾಂಗಗಳನ್ನು, ಅಂದರೆ ಬುದ್ಧಿ ಮಾತುಗಳು ಹೇಳಿ, ಒಳ್ಳೆಯ ಉಪದೇಶಗಳನ್ನು ಹೇಳಿ ಇವತ್ತು ಒಳ್ಳೆ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ನಾನು ಸಹ ಒಳ್ಳೆ ಮಾರ್ಗದಲ್ಲಿ ನಡಿಬೇಕನ್ನೋ ಒಂದು ಆಶಾಭಾವನದಿಂದ ಈ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ದಯವಿಟ್ಟು ಹುಟ್ಟುಹಬ್ಬಗಳನ್ನು ನಮ್ಮ ಕುಟುಂಬದಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಆಚರಿಸಿಕೊಳ್ಳೋಣ. ಹಾಗೆ ನಮ್ಮ ಹುಟ್ಟುಹಬ್ಬವನ್ನು ಒಂದು ವೇಳೆ ಮದ್ಯಪಾನ, ಇನ್ನೊಂದು ಮಗದೊಂದು ಚಟಗಳು ಮಾಡದೆ ಎಲ್ಲೋ ಅನಾಥಾಶ್ರಮ, ಎಲ್ಲೋ ವೃದ್ಧಾಶ್ರಮಕ್ಕೆ ಹೋಗಿ ನಮ್ಮ ಹುಟ್ಟುಹಬ್ಬಗಳನ್ನು ಆಚರಿಸಿಕೊಂಡು ಸಮಾಜದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡೋಣ ಅನ್ನೋ ಒಂದು ಆಶಾಭಾವನೆಯಿಂದ ಈ ಸಾಮಾಜಿಕ ಜಾಲತಾಣದಲ್ಲಿ ಜಾಗೃತಿ ಮಾಡ್ತಾಯಿದ್ದೀನಿ. ನನ್ನ ಮಗನ ಹುಟ್ಟುಹಬ್ಬವನ್ನು ಆಚರಿಸಿರುವಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಮತ್ತೊಮ್ಮೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ಮೊನ್ನೆ ತಾನೇ ನನ್ನ ಹುಟ್ಟುಹಬ್ಬನ ಆಯಿತು. ನನ್ನ ಹುಟ್ಟುಹಬ್ಬನೂ ಸಹ ನೀವೆಲ್ಲರೂ ಆಶೀರ್ವಾದಕ್ಕಾಗಿ ಮತ್ತೊಮ್ಮೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ಮೊನ್ನೆ ತಾನೇ ನನ್ನ ಮದುವೆಯ ದಿನ ಇತ್ತು. ಭಾಳಷ್ಟು ನನ್ನನ್ನು ನೀವು ಆಶೀರ್ವಾದ ಮಾಡ್ತಾಯಿದ್ದೀರಾ, ಕಾಮೆಂಟ್ ಮಾಡ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲ್ ಇದೆ Hanumantha kote Manvi ಅಂತ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮಂಥ ಬಡಪಾಯಿಗಳನ್ನು ಬೆಳೆಸಿ ನಿಮ್ಮ ಒಂದು ಸಮಾಜದಲ್ಲಿ ಅನೇಕ ಸಾಮಾಜಿಕ ಸೇವೆ ಮಾಡಬೇಕಂತ ಆಶಾಭಾವನೆ ಇರ್ತಕ್ಕಂಥ ವ್ಯಕ್ತಿ. ದಯವಿಟ್ಟು ಈ ವಿಡಿಯೋನ ಪೂರ್ಣ ಕೇಳಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.